ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಅಮ್ಮವ್ರಿಗೆ ಏನಾಗಿತ್ತು ಸರ್?
ಸರ್, ಅವರು ನಮ್ಮ ತಾಯಿ ಮನೆಯಲ್ಲಿ ಪಾತ್ರೆಗಳನ್ನ ಬೆಳಗಬೇಕು ಅಂತ ಹೇಳ್ಬಿಟ್ಟು ಬಟ್ಟೆ ಸೆಳೆಯೋದು, ಪಾತ್ರೆಗಳನ್ನ ತೊಳೆಯೋದು, ಪಾಪ ಅವ್ರು ಒಬ್ಬರೇ ಇರೋದು.
ಹಾಂ. ಓಕೆ.
ಅದರಿಂದ ಅವ್ರು ಅವರಾಗೆ ಕೆಲಸ ಮಾಡ್ಕೋಬೇಕಾಗಿತ್ತು.
ಸರಿ ಸರಿ.
ನಮಗೆ ಬಂದ್ಬಿಡ್ತು.
ಹಾಂ ಹಾಂ.
ಅಂದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ.
ಸರಿ.
ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಒಂದು ವಾರ ನಾವು ಹಾಸ್ಪಿಟ್ಲಲ್ಲಿ ಇದ್ವಿ, 8 ದಿನ.
ಹಾಂ.
ಅಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದು ನಮಗೆ ಸುಮ್ಮನೆ ದುಡ್ಡು ವೇಸ್ಟ್ ಆಯಿತು ಸರ್ ನಮಗೆ.
ಸರಿ.
ನಮ್ಮ ತಾಯಿ ಮಾತ್ರ ಆ ಗುಣ ಆಗಲಿಲ್ಲ ಅವ್ರಿಗೆ, ಅಂದರೆ ಹುಷಾರಾಗಲಿಲ್ಲ ಅವ್ರಿಗೆ.
ಸರಿ. ಸರಿ ಸರ್.
ಕರ್ಕೊಂಡು ಬಂದ್ವಿ ಮತ್ತೆ ಬೆಂಗಳೂರಿಗೆ, ಅಲ್ಲಿ ಯಾರೂ ಇಲ್ಲ ನೋಡ್ಕೊಳಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ನಾವು ಕಂಡಂಥ ಒಬ್ಬ ಆಯುರ್ವೇದಿಕ್ ಮತ್ತು ಒಬ್ಬರು ಕಟ್ಟು ಕಟ್ಟುವಂಥ ಒಂದು ಯಾವುದು ವಿನಾಯಕ ಪುತ್ತೂರು ಕಟ್ಟು ಅಂತ ಹೇಳ್ಬಿಟ್ಟು ನಮ್ಮ ಮಗನಿಗೆ ಫಸ್ಟ್ ನಾವು ಅಲ್ಲಿ ನೋಡಿಸಿದ್ದೀವಿ ಮೊದಲು.
ಸರಿ. Puttur Kattu. ಸರಿ ಸರಿ.
ನನ್ನ ಮಗ ತುಂಬ ಗುಣಮುಖರಾದ, ಭಾಳ ಒಂದು ವಾರದಲ್ಲೇ ಅವನು ರೆಡಿ ಆಗ್ಬಿಟ್ಟ.
ಸರಿ. ಸರಿ.
ಅಂತ ಒಂದು ವಿಚಾರ ನಾವು ಅದು ಮೊದಲು ನಮ್ಮ ತಲೆಯಲ್ಲಿತ್ತು.
ಸರಿ.
ಇವರೇ ಇದನ್ನ ಕಟ್ಟೋದು, ಇವರೇ ಇದಕ್ಕೆ ಸರಿ ಅಂತ ಹೇಳ್ಬಿಟ್ಟು ನಾವು ಹಾಸ್ಪಿಟ್ಲಿಗೆ ಹೋಗಿ ಒಂದು ವಾರ ನಾವು ಅಲ್ಲಿದ್ದು ಅಲ್ಲಿ 30,000 40,000 ಖರ್ಚು ಮಾಡಿ ಗುಣ ಆಗಲಿಲ್ಲ.
ಓಕೆ. ಸರಿ.
ಫೈನಲ್ ಆಗಿ ಮತ್ತೆ ನಾವು ಪುತ್ತೂರು ಕಟ್ಟು ನಮಗೆ ಗ್ಯಾಪ್ನ ಬಂದು ಮತ್ತೆ ಮನೆ ಹತ್ರನೇ ಇವ್ರು ಇರೋದು, ಇಲ್ಲೇ ಬಂದು ತಿರ್ಗಾ ನಮ್ಮ ತಾಯಿ ತೋರಿಸಿದಾಗ ಮೊದಲೇನು ಹಾಸ್ಪಿಟ್ಲಿಗೆ ತೋರಿಸಿದ್ವಲ್ಲ ಅವಾಗ ಗುಣ ಆಗಿದೆ ಹೋಗಿ ಅಂತ ಡಾಕ್ಟರ್ ಏನು ಹೇಳಿದ್ರಲ್ಲ, ಹೋಗಿ ನಾವು ಕಟ್ಟು ಬಿಚ್ಚಿ ಡಾಕ್ಟರ್ ಕಟ್ಟು ಹಾಕಿರೋ ಬಿಚ್ಚಿಸಿ ನಾವು ಸ್ಕ್ಯಾನ್ ಮಾಡಿಸ್ತೀವಿ, ಎಕ್ಸ್ರೇ ಮಾಡಿಸಿದ್ರೆ ಅದು ಕ್ರ್ಯಾಕ್ ಹಾಗೆ ಇತ್ತು, ಏನು ಕೂಡಿರಲಿಲ್ಲ, ಗುಣ ಆಗಿಲ್ಲ.
ಹ್ಞೂ. ಸರಿ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ನೆಕ್ಸ್ಟು ವಿನಾಯಕ ಪುತ್ತೂರು ಕಟ್ಟೆ ಅಂತ ನಾವು ಮೊದಲು ಮಗನ್ ತೋರಿಸಿದ್ವಲ್ಲ ಅವ್ರ ಹತ್ರ ಬಂದು ಮತ್ತೆ ತಿರುಗಿ ಅದನ್ನ ತೋರಿಸಿದೆ ನಮ್ಮ ತಾಯಿನ.
ಹ್ಞೂ. ಹ್ಞೂ.
ಅವರು ಈ ಒಂದು ಗುಣಮುಖ ಮತ್ತು 3 ಕಟ್ಟಲ್ಲಿ ಸರ್, ಬರೀ 3 ಕಟ್ಟು, 2 ಕೆಳಗಡೆ ಮತ್ತು ಮೇಲ್ಗಡೆ ಆಗಿರೋಂಥ ಕ್ರ್ಯಾಕು ನೀಟಾಗಿ ಕೂಡಿ ಇವತ್ತು ನಮ್ಮ ತಾಯಿ ಓಡಾಡ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ನನಗೆ ತುಂಬ ಖುಷಿ ಆಗುತ್ತೆ. ವಿನಾಯಕ ಪುತ್ತೂರು ಕಟ್ಟವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಒಬ್ಬ ಬಡವರಿಗೆ ಸಾಮಾನ್ಯವಾಗಿ ಸಾಧಾರಣವಾಗಿ ದುಡ್ಡು ತಗೊಂಡು ಒಂದು ಗುಣಮುಖ ಮಾಡಿ ಕಳಿಸೋಂಥ ವ್ಯಕ್ತಿತ್ವ ನಿಮಗೆ ಇದೆಯಲ್ಲ, ಅದು ನಮಗೆ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಈ ಒಂದು ಸಂದರ್ಭದಲ್ಲಿ.
ಹ್ಞೂ.
ನಮ್ಮ ತಾಯಿಗೆ ಫೈನಲ್ ಆಗಿ ಕನ್ಸೆಷನ್ ಮಾಡಿ ಅಂತಂದು ಹೇಳಿದೆ, ಬಡವರು ಸರ್ ಅಂತ ಹೇಳ್ಕೊಂಡೆ.
ಆಯ್ತು.
ಅವಾಗ ನೀವು ನಮಗೆ ಕರುಣೆ ತೋರಿ ನಮಗೆ ಆಯ್ತಪ್ಪ ಸ್ವಲ್ಪ 1,000 ರೂಪಾಯಿ ಕಡಿಮೆನೇ ಕೊಡು ಅಂತಂದು ಹೇಳಿ ನಮ್ಮನ್ನ ಗುಣಮುಖ ಮಾಡಿ ಕಳಿಸ್ತಾ ಇದ್ದೀರಿ ನೋಡಿ.
ಸರಿ. ಸರಿ ಸರ್.
ಆ ಒಂದು ದೊಡ್ಡ ಗುಣ ಮತ್ತೆ ನಿಮ್ಮ ಒಂದು ಈ ಕೆಲಸ ಕಾರ್ಯ ದೇವರು ನಿಮಗೆ ಸದಾಕಾಲ ನಿಮಗೆ ಚಿರಋಣಿಯಾಗಿರಲಿ, ಸದಾ ನಾವು ಚಿರಋಣಿಯಾಗಿರ್ತೀವಿ ನಿಮಗೆ.
ಆಯ್ತು ಆಯ್ತು.
ಒಂದು ನೀವು ಇದೇ ಥರ ಕೆಲಸನ ಮುಂದೆ ವರ್ಷಕೊಂಡು ನೀವು ದೊಡ್ಡ ಒಂದು ಮಟ್ಟದಲ್ಲಿ ಈ ಒಂದು ಸಮಾಜದೊಳಗಡೆ ಒಂದು ನೀವು ಜನಗಳಿಗೆ ಗೊತ್ತುಪಡಿಸೋದು ಅಷ್ಟೇ ಅಲ್ಲ, ನೀವು ಜನಗಳಿಗೆ ಇದೇ ಥರ ಒಳ್ಳೆ ಕೆಲಸ ಮಾಡ್ಕೊಂಡು ದೇವರ ಆಶೀರ್ವಾದ ನಿಮ್ಗೆ ಯಾವತ್ತೂ ಸದಾ ಇದ್ದೇ ಇರುತ್ತೆ ಸರ್.
ಸರಿ.
ನಾನು ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಆಯ್ತು ಆಯ್ತು.
ನಮ್ಮ ತಾಯಿ ಇವತ್ತು ಗುಣಮುಖರಾಗಿದ್ದು ನಾನು ಭಾಳ ಖುಷಿ ಆಗ್ತಾ ಇದೆ.
ಸರಿ ಸರ್.
ನನಗೆ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳು.